Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಇವತ್ತಿನ ವಿಡಿಯೋವಿನ ರೆಸಿಪಿ ಅವರೆಕಾಳಿನ ಬಿಸಿಬೇಳೆಬಾತು. ಅವರೆಕಾಳಲ್ಲಿ ಸುಮಾರು ಅಡುಗೆಗಳು ಮಾಡಿ ತೋರಿಸಿದ್ದೀನಿ ನಾನು ಈ ಚಾನಲಲ್ಲಿ. ಬಿಸಿಬೇಳೆಬಾತು ಒಂದು ಮಾಡೋಣ ಅಂತ ಅಂದ್ಕೊಂಡೆ, ಚೆನ್ನಾಗಿರುತ್ತೆ ಅವರೆಕಾಳಿನ ಬಿಸಿಬೇಳೆ, ತುಂಬಾ ರುಚಿ ಇರುತ್ತೆ. ಈ ಬಿಸಿಬೇಳೆಬಾತ್ ರೆಸಿಪಿಗೆ ನಾನು ಹೆಸರು ಬೇಳೆ ಮತ್ತು ಅವಲಕ್ಕಿ ಉಪಯೋಗಿಸ್ತಾ ಇದ್ದೀನಿ. ಸೊ ಇದನ್ನು ತಿಂಡಿ ಥರನೂ ನೀವು ಮಾಡ್ಕೋಬೋದು, ತಿಂಡಿಗೂ ಆಗುತ್ತೆ ಅವರೆಕಾ ಅವಲಕ್ಕಿ ಬಿಸಿಬೇಳೆಬಾತು. ಇದಕ್ಕೆ ನಾನು ಅರ್ಧ ಮೆಷರಿಂಗ್ ಕಪ್ಪಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು ಫಸ್ಟು. ಸ್ವಲ್ಪ ಬಣ್ಣ ಚೇಂಜ್ ಆಗೋಷ್ಟು ಹುರ್ಕೊಳ್ಳಿ. ಇದರಿಂದ ಒಂದೇನಾಗುತ್ತೆ ಅಂದರೆ, ಒಂದೊಂದು ಸತಿ ಹೆಸರು ಬೇಳೆ ಅಡುಗೆಗಳು ಸ್ವಲ್ಪ ಪೇಸ್ಟ್ ಪೇಸ್ಟ್ ಅಂತ ಬಾಯಿಗೆ ಮೆತ್ಕೊಂಡು ಅನಿಸುತ್ತೆ. ಆಮೇಲೆ ಹುರಿಯೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ ಅಡುಗೆದು. ಸೊ ಒಂದು ಒಂಚೂರು ಕಲರ್ ಚೇಂಜ್ ಆಗೋದ ತನಕ ಹುರ್ಕೊಂಡು ನೋಡಿ, ಈ ಥರ ಚೇಂಜ್ ಆಗಿದೆ, ಈಗ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಇದಕ್ಕಿವಾಗ ಇಷ್ಟು ಆದರೆ ಸಾಕು. ಇವಾಗ ಇದು ಬೇಯೋಕ್ಕೆ ನೀರು ಹಾಕ್ಕೊಳ್ಳೋಣ. ಇದಕ್ಕೆ ಒನ್ is to three ಹಾಕ್ಕೊಳ್ಳಿ. ಹೆಸರು ಬೇಳೆ ಎಷ್ಟು ತೊಗೊಂಡ್ರೆ ಅದು ಮೂರಷ್ಟು ನೀರು ಹಾಕ್ಕೊಳ್ಳಿ. ಇದನ್ನೇ ಇದು ಸ್ವಲ್ಪ ಕುದಿ ಬಂದ ಮೇಲೆ ಅವರೆಕಾಳು ಹಾಕ್ಕೊಳ್ಳೋಣ. ಅವರೆಕಾಳು ನಾನಿಲ್ಲಿ ಒಂದೂವರೆ ಮೆಷರಿಂಗ್ ಕಪ್ ತೊಗೊಂಡಿದ್ದೀನಿ. ಅಂದರೆ ನಾವು ಬೇಳೆ ಎಷ್ಟು ತೊಗೊಂಡ್ವೋ ಅದ್ರ ಮೂರಷ್ಟು ತೊಗೊಂಡಿದ್ದೀನಿ. ಅವರೆಕಾಳು ಇಷ್ಟೇ ಅಂತಿಲ್ಲ, ಅಟ್ಲೀಸ್ಟ್ ನೀವು ಬೇಳೆಗಿಂತ ಜಾಸ್ತಿ ಇರಬೇಕು ಅವರೆಕಾಳು, ಆವಾಗ ಅದ್ರ ಸೊಗಡು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. ಇದಾಗಿದೆ ಇವಾಗ. ಅವರೇ ಸಾರಿ ಹೆಸರು ಬೇಳೆ ಸ್ವಲ್ಪ ನೀರು ಕುಡಿಯುತ್ತೆ, ಸೊ ಮೂರರಷ್ಟು ನೀರು ಹಾಕ್ಕೋಬೋದು. ಇವಾಗ ನೋಡಿ ಕರೆಕ್ಟಾಗಿ ಬೆಂದಿದೆ, ಪೂರ್ತಿ ಸಾಫ್ಟಾಗಿ. ಇವಾಗ ನಾನು ನೀರು ಆ್ಯಡ್ ಮಾಡಿಬಿಟ್ಟು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಹಿಡಿಯತ್ತೆ, ಹಾಕ್ತೀನಿ ನಾನು ಮುಂದಕ್ಕೆ. ಇಲ್ಲಿ ಇದು ಕುದಿ ಶುರುವಾದಾಗ ಒಂದೊಂದೇ ಮಸಾಲೆಗಳು ಹಾಕ್ಕೋತಾ ಇದ್ದೀನಿ. ಫಸ್ಟ್ ಅರಿಶಿನ ಹಾಕಿದೆ. ನೆಕ್ಸ್ಟು ಇದು ನಾನು ಹುಳಿ ಪುಡಿ ಹಾಕ್ಕೊಂಡಿದ್ದೀನಿ. ಈ ಹುಳಿ ಪುಡಿ ಮಾಡೋದು ನಾನು ಒಂದು ನನ್ನ ವೀಡಿಯೋನಲ್ಲಿ ತೋರಿಸಿದ್ದೀನಿ, ಬೇಕಾದ್ರೆ ಲಿಂಕ್ ಮಾಡ್ತೀನಿ ನೋಡ್ಕೊಳ್ಳಿ. ಇಲ್ಲಾಂದರೆ ನೀವು ಬಿಸಿಬೇಳೆಬಾತ್ ಪೌಡರ್ ತಂದು ಉಪಯೋಗಿಸೋದ್ರೆ ಅದನ್ನು ಹಾಕ್ಕೋಬೋದು. ಸೊ ಅದು ನಾನು ಎರಡು ಟೇಬಲ್ ಸ್ಪೂನಷ್ಟು ಹುಳಿ ಪುಡಿ ಹಾಕಿದ್ದೀನಿ, ಮನೇಲೇ ಮಾಡಿರೋದು ಮಸಾಲೆದು. ನೆಕ್ಸ್ಟು ಹುಣಸೆಹಣ್ಣು, ಹುಳಿ ರುಚಿಗೆ ತಕ್ಕಷ್ಟು ಹುಳಿ ಹಿಂಡ್ಕೊಳ್ಳೋಣ ಇಲ್ಲಿ. ಹುಳಿ ಹಿಂಡಕ್ಕೆ ಮುಂಚೆ ಸ್ವಲ್ಪ ಕುದಿಬೇಕು, ಯಾವಾಗಲೂ ಜ್ಞಾಪಕ ಇಟ್ಕೋಬೇಕು. ನೀವು ಇದು ಹುಳಿ ಪುಡಿ ಅಥವಾ ಸಾರಿನ ಪುಡಿ ಏನಾದ್ರು ನೀವು ಯಾವ್ದು ಯೂಸ್ ಮಾಡ್ತಿದ್ರ ಇಲ್ಲಿ ಬಿಸಿಬೇಳೆಬಾತ್ ಪುಡಿ ಕುದ್ಬಿಟ್ಟು ಸ್ವಲ್ಪ ಅದು ಬೆಂದು ವಾಸನೆ ಬಂದಮೇಲೆ ಹುಳಿ ಹಾಕಿ, ಇಲ್ಲರ ಘಾಟ್ ಅಡಗಲ್ಲ ಪುಡಿದು. ಇವಾಗ ಹುಳಿನೂ ಹಾಕಾಗಿದೆ, ಹುಣಸೆ ಹುಳಿ ಹಿಂಡಿದ್ದೀವಿ. ಇದು ಕುದೀತಾ ಇರೋ ಅಷ್ಟು ಹೊತ್ತು ನಾವು ಅವಲಕ್ಕಿನ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಅರ್ಧ ಕಪ್ ಬೇಳೆ ತೊಗೊಂಡಿದ್ದೆ ಅಲ್ವ, ಅದಕ್ಕೆ ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. So one is to two ratio. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ತಕ್ಷಣವೇ ನಾವೀಗ ರೆಡಿ ಮಾಡ್ಕೊಂಡ್ರೋ ಹುಳಿ ರೆಡಿ ಮಾಡ್ಕೊಂಡಿರಲ್ಲ ಬಿಸಿಬೇಳೆ ಬಾತಿಗೆ, ಅದಕ್ಕೆ ಬೆರೆಸ್ಬೇಕು. ಇದು ನೆನೆಸ್ಬೇಡಿ. ಈ ನೆಂದ ಅವಲಕ್ಕಿ ಇವಾಗ ಇಲ್ಲಿ ಇದರೊಳಗೆ ಕುದ್ಬಿಟ್ಟು ಅದು ಬೇಯಬೇಕು, ಸೊ that ಅದು ರುಚಿಯೆಲ್ಲ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಅಂತ. ತೊಳೆದ ತಕ್ಷಣ ಹಾಕ್ಬಿಡಿ ಇದನ್ನು. ಸೊ ಮುಂಚೆ ಮಾಡ್ಕೋಬೇಡಿ, ಅದು ಕುದಿ ಬಂದ ಮೇಲೆ ಅವಲಕ್ಕಿ ತೊಳೆದು ಇದಕ್ಕೆ ಬೆರೆಸ್ಕೊಳ್ಳಿ.
ಈಗ ಇನಿಷಿಯಲಿ ನೀರು ನೀರಾಗಿದೆ ಅನಿಸ್ತಾ ಇದೆ, ಬಟ್ ಅವಲಕ್ಕಿ ಇದನ್ನಿನ್ನೂ ನೀರು ಕುಡಿದು ಗಟ್ಟಿ ಆಗುತ್ತೆ. ನೆಕ್ಸ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ. ಬೆಲ್ಲ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಬಟ್ ನಮ್ಮ ಮನೆ ಅಡುಗೆಗಳ ನಾವೆಲ್ಲದಕ್ಕೂ ಹಾಕ್ತೀವಿ. ಸೊ ನಾನು ಇಲ್ಲಿ ಹಾಕಿದ್ದೀನಿ ಅವ್ ಬೆಲ್ಲನ. ಇದು ಕುದಿಯೋ ಹೊತ್ತಿಗೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಈ ಅವರೆಕಾಳು ಬಿಸಿಬೇಳೆಭಾತ್ಗೆ ದಪ್ಪ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಹೊಂದುತ್ತೆ. ಬಟ್ ಅದನ್ನು ದಪ್ಪ ಮೆಣಸಿನ್ಕಾಯಿ ಬೇಯಕ್ಕೆ ಹಾಕ್ಕೋಬೇಡಿ, ಪ್ರೆಷರ್ ಕುಕ್ಕರ್ಗೆ ಈ ಥರ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಎಣ್ಣೆಗೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚೆನ್ನಾಗೆಲ್ಲ ಸಿಡಿದ ಮೇಲೆ ಸ್ವಲ್ಪ ಇಂಗು ಹಾಕ್ತಿದ್ದೀನಿ. ಇಂಗು ಮಿಸ್ ಮಾಡಬೇಡಿ, ಇದು ಒಂದಕ್ಕೊಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅವರೆಕಾಳು ಅಡುಗೆ ಇಂಗು ಅದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಿಂಗೆ ಕರ್ದಂಗೆ ಆದಮೇಲೆ ಒಂದು ಅರ್ಧ ಕ್ಯಾಪ್ ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಅಂತಾರಲ್ಲ, ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡೆ ಸ್ಲೈಸಾಗಿ. ಇದನ್ನಿಲ್ಲಿ ಎಣ್ಣೆಯಲ್ಲಿ ಒಗ್ಗರಣೆಲಿ ಬಾಡಿಸ್ಕೋಬೇಕು. ಯಾವಾಗ ಬಿಸಿಬೇಳೆಭಾತ್ ಕ್ಯಾಪ್ಸಿಕಮ್ ಹಾಕಬೇಕಾದ್ರೂ ಹೀಗೆ ಮಾಡಿ, ಬೇಯಿಸ್ಬಿಟ್ರೆ ಒಂದೊಂದ್ಸಲಿ ಕಹಿ ಬರುತ್ತೆ. ಅದಾದಮೇಲೆ ಒಂದು ಚಿಕ್ಕ ಟೊಮ್ಯಾಟೊನು ಇಟ್ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸುಮ್ಮನೆ ಸಾಫ್ಟ್ ಆದರೆ ಸಾಕು, ತುಂಬ ಏನು ಬೇಯಬೇಕಾಗಿಲ್ಲ. ಅದು ಬಾಡೋ ಹೊತ್ತಿಗೆ ನಾನಿಲ್ಲಿ ಸ್ವಲ್ಪ ಇದು ಹಾಕಿದ್ದೀನಿ, ಏನು ಕೊಬ್ಬರಿ ತುರಿ, ಕಾಯಿ ತುರಿ ಹಾಕ್ಕೋಬೋದು, ಕೊಬ್ಬರಿ ತುರಿ ಹಾಕ್ಕೋಬೋದು. ಕೊಬ್ಬರಿ ತುರಿ ಪ್ರಿಫರಬಲು, ಸ್ವಲ್ಪ ಹೊತ್ತು ಇಟ್ಟು ತಿಂದರೂ ಏನೂ ಆಗಲ್ಲ. ಆಮೇಲೆ ರುಚಿನೂ ಅದ್ರದ್ದು ಸ್ವಲ್ಪ ಜಾಸ್ತಿ ಬರುತ್ತೆ ಕೊಬ್ಬರಿ ಹಾಕೋದ್ರಿಂದ. ಒಗ್ಗರಣೆ ಹಾಕಿದ ತರಕಾರಿಗಳೆಲ್ಲ ಬಾಡಿದೆ. ಸೊ ಇದಕ್ಕೆ ಇವಾಗ ಬೆರೆಸ್ತಾ ಇದ್ದೀನಿ. ಇದಿಷ್ಟಾಗಿ ಇನ್ನೊಂದು ಒಂದು ಐದು ನಿಮಿಷದಷ್ಟು ಎಲ್ಲ ಕುದೀಲಿ, ಒಂದಕ್ಕೊಂದು ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ನೋಡಿ ಈಗ ಆಲ್ಮೋಸ್ಟ್ ಮತ್ತಾಗಲೇ ಎಷ್ಟೋ ಗಟ್ಟಿಯಾಗಿದೆ ನೋಡಿ. ಇದು ಇಟ್ಮೇಲೆ ಇನ್ನೂ ಗಟ್ಟಿಯಾಗತ್ತೆ. ಸೊ ಈ ಕನ್ಸಿಸ್ಟೆನ್ಸಿ ಸರಿ ಹೋಗುತ್ತೆ. ಆಮೇಲೆ ನೀವು ದಪ್ಪ ಮೆಣಸಿನ್ಕಾಯಿ ಟೊಮೆಟೊ ಎಲ್ಲ ಹಾಕಿದ್ಮೇಲೆ ತುಂಬ ಹೊತ್ತು ಕುದ್ಸೋಕೆ ಹೋಗಬೇಡಿ, ಆಲ್ಮೋಸ್ಟ್ ಆಗಿದೆ ಅನ್ನೋ ಹೊತ್ತಿಗೆ ಇದನ್ನು ಬೆರೆಸಿ, ಅವಾಗ ಅದು ಆ ಫ್ರೆಶ್ ಟೇಸ್ಟ್ ಇರುತ್ತೆ ಹಾಗೆ. ಸೊ ನೋಡಿ ಇದಾಗಿದೆ ಇವಾಗ. ಇದು ಆಲ್ ಇದು ರೆಡಿಯಾಗಿದೆ ಈಗ ಬಿಸಿಬೇಳೆಭಾತು. ಸೊ ಏನು ಜ್ಞಾಪಕ ಇಟ್ಕೋಬೇಕು ಅಂದರೆ, ಈ ಬಿಸಿಬೇಳೆಭಾತು ಮಾಡಬೇಕಾದ್ರೆ ಸ್ವಲ್ಪ ಹೆಸರುಬೇಳೆನ ಯಾವಾಗಲೂ ಹುರಿದು ಉಪಯೋಗಿಸಿ, ರುಚಿ ಚೆನ್ನಾಗಿ ಬರುತ್ತೆ. ಆಮೇಲೆ ಅವರೆಕಾಳಿನ ಕ್ವಾಂಟಿಟಿ ಸ್ವಲ್ಪ ಮುಂದಾಗಿಟ್ಟಿರಿ, ಬೇಳೆ ಕಮ್ಮಿ ಇರಬೇಕು. ಲಾಸ್ಟ್ಗೆ ಒಂದು ಮಿಳ್ಳೆ ತುಪ್ಪ ಸೇರಿಸ್ತಾ ಇದ್ದೀನಿ. ಇದರಿಂದನೇ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಸರ್ವ್ ಮಾಡ್ಬೇಕಾದ್ರೆ ಬೇಕಾದ್ರೂ ಹಾಕ್ಬೋದು, ಕೆಲವರು ಅವಾಗ ಇಷ್ಟಪಡ್ತಾರೆ, ಇಲ್ಲ ಇಲ್ಲೂ ಹಾಕ್ಕೋಬೋದು, ಎರಡು ಥರನೂ ಮಾಡ್ಬೋದು. ನಾನು ಹೇಳ್ದಂಗೆ ಅವರೆಕಾಳು ಸ್ವಲ್ಪ ಕ್ವಾಂಟಿಟಿ ಮುಂದಿರಲಿ, ಅದ್ರ ರುಚಿನೇ ಪ್ರಾಮಿನೆಂಟಾಗಿ ಬಂದರೆ ಚೆನ್ನಾಗಿರುತ್ತೆ. ಬೇಳೆ ಕಮ್ಮಿ ಮಾಡಬೇಕು, ಅವರೆಕಾಳು ಜಾಸ್ತಿ ಮಾಡಬೇಕು, ಆವಾಗ ಇದು ಚೆನ್ನಾಗಿ ಬರುತ್ತೆ. ಇದೇ ಥರನೇ ನೀವು ತೊಗರಿಬೇಳೆ ಮತ್ತು ಅಕ್ಕಿನಲ್ಲೂ ಬೇಕಾದ್ರೆ ಮಾಡ್ಬೋದು. ಅವಲಕ್ಕಿ ಬಿಸಿಬೇಳೆಭಾತಿಗೆ ಯಾವಾಗಲೂ ಹೆಸರುಬೇಳೆ ಚೆನ್ನಾಗಿ ಹೊಂದುತ್ತೆ. ತೊಗರಿಬೇಳೆಗೆಗಿಂತಲೂ ಹೆಸರುಬೇಳೆ ಮತ್ತು ಅವಲಕ್ಕಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಆಗಿದೆ ನೋಡಿ, ಡಿಶ್ ಔಟ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ತುಪ್ಪ ಸೇರಿಸಿದ್ದೀನಿ ಇಲ್ಲಿ. ನೋಡಿ ಇದು ಆರಿದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ, ಈ ಥರ ಕನ್ಸಿಸ್ಟೆನ್ಸಿ ಆಗಿದೆ. ಒಂದು ಪೂರ್ತಿ ಆರಿದೆ ಇದು, ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟ ಮೇಲೆ. ಸೊ ಕರೆಕ್ಟಾಗಿ ಆಗುತ್ತೆ. ಕಲರು ಅಷ್ಟೇ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ.
ಸೊ ಇದರೊಂದಿಗೆ ಇವತ್ತಿನ ಈ ರೆಸಿಪಿ ವಿಡಿಯೋ ಕೊನೆಗೆ ಬಂದಿದ್ದೀವಿ. ನಿಮಗೆ ಕಂಟೆಂಟ್ ಇಷ್ಟ ಆಗ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ತಿಳಿಸಿ. ನೀವು ಬೇರೆ ಥರ ಏನಾದ್ರು ಮಾಡೋದಿದ್ದರೆ ಅಥವಾ ಏನಾದ್ರು ಬೇರೆ ರೆಸಿಪಿಗಳು ನೋಡೋಕ್ಕೆ ಇಷ್ಟಪಡೋದಿದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಖಂಡಿತ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಮುಂದಿನ ವೀಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ.